ಬುದ್ಧನ ತತ್ವ ಆದರ್ಶಗಳು ಮಾನವನ ಸಂಕುಲೆಯಲ್ಲಿ, ಮಾನವ ಜೀವಿತದಲ್ಲಿ ಅತ್ಯವಶ್ಯಕವಾಗಿದೆ. ಸಹಬಾಳ್ವೆ, ಶಾಂತಿ, ಗೌರವಿಸೋದು, ಪ್ರೀತಿಸೋದು, ಭಾತೃತ್ವವನ್ನ ನೋಡೋದು, ನಾವೆಲ್ಲ ಒಂದೇ ಅನ್ನೋದು ಬುದ್ಧನ ಒಂದು ತತ್ವ. ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡಬಾರ್ದು. ಈ ದೇಶ ಆಳವರು ಎಲ್ಲರನ್ನು ಭಾತೃತ್ವದಲ್ಲಿ ತಗೊಂಡೋಗ್ಬೇಕು, ಎಲ್ಲರನ್ನು ಪ್ರೀತಿ ವಿಶ್ವಾಸದಲ್ಲಿ ತಗೊಂಡೋಗ್ಬೇಕು. ಹೆಣದ ಮೇಲಿನ ರಾಜಕಾರಣ ಈ ದೇಶದಲ್ಲಿ ನಡೆಯಲ್ಲ. ಈ ದೇಶ ಶಾಂತಿ, ಸಹಬಾಳ್ವೆ, ಬಸವಣ್ಣ, ಮಹಾವೀರ, ಬುದ್ಧ, ಅಂಬೇಡ್ಕರ್ ಆಳಿದಂತ ನಾಡಿದು. ನಿಮ್ಮಂಥವ್ರು ತಾತ್ಕಾಲಿಕವಾಗಿ ಆಳ್ಬಹುದು. ನಿಮಗೆ ಈ ದೇಶದ ಜನ ಮುಂದಿನ ದಿನಗಳಲ್ಲಿ ಬುದ್ಧಿ ಕಲಿಸ್ತಾರೆ. ಆದ್ರೆ ನೀವು ಒಗ್ಗಟ್ಟಾಗ್ಬೇಕು. ನೀವು ಚಪ್ಪಾಳೆ ತೊಟ್ಟಿ ಜೈಕಾರ ಹಾಕಿದ್ರೆ ಆಗಲ್ಲ. ಸಂವಿಧಾನಕ್ಕೆ ಯಾವಾಗ ಅಪಾಯ ಇರುತ್ತೆ ಅವತ್ತು ನಮ್ಮ ನಿಮ್ಮಲ್ಲಿನ ಒಳಗಿನ ಆಂತರಿಕ ಕಚ್ಚಾಟವನ್ನ ಅದಿಗತ್ತಿ ಈ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡೋರು ಯಾರು ಅನ್ನೋದು ನಿಮಗೆ ಅರ್ಥ ಆಗ್ಬೇಕು. ಸಂಘಟನಾತ್ಮಕವಾಗಿ ಅವರ ಪರ ಇರಬೇಕು. ಬೌದ್ಧನ ತತ್ವಗಳು ಉಳಿಬೇಕು. ಅದರ ಪರ, ಅದರ ಜೊತೆಯಲ್ಲಿ ನಾವು ಹೆಜ್ಜೆಯನ್ನು ಹಾಕ್ಬೇಕು. ಸಂವಿಧಾನವನ್ನ ತಿದ್ದೋರ್ಗೆ, ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡೋರ್ಗೆ ಈ ದೇಶದಲ್ಲಿ ಜಾಗ ಕೊಡಬಾರ್ದು. ಇವರ ವತಿಯಿಂದ ಇವತ್ತು ಜಿಲ್ಲಾ ಮಟ್ಟದ ಬೌದ್ಧ ಸಮ್ಮೇಳನವನ್ನ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಮಂಡ್ಯವನ್ನ ಅಭಿವೃದ್ಧಿಯ ಪಥದತ್ತ ತೆಗೆದುಕೊಂಡು ಹೋಗುತ್ತಿರುವಂತ ನಮ್ಮ ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರೇ, ಮಂಡ್ಯ ಜಿಲ್ಲೆಯ ಬುದ್ಧ ಅನುಯಾಯಿಗಳನ್ನ ನೋಡ್ಲೇಬೇಕು, ಅವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಲೇಬೇಕು ಅಂತೇಳಿ ಬಾ ಮಾನವ ಭಾತೃತ್ವ ವೇದಿಕೆಯ ಅಧ್ಯಕ್ಷರು, ನಮ್ಮ ರಾಜ್ಯದ ಲೋಕೋಪಯೋಗಿ ಸಚಿವರು ಆದಂತ ಹಿರಿಯಣ್ಣನಾದಂತ ಸತೀಶ್ ಜಾರಕಿಹೊಳಿ ಅವರೇ, ನಂದಿನಿ ಸುನ ಸುನಂದ ಜಯರಾಮ್ ಅವರೇ, ನಮ್ಮ ಭಗವಾನ್ ಅವರೇ, ಎಸ್ ಪಿ ಅವರೇ, ಸಿ ಇ ಅವರೇ, ಡಿ ಸಿ ಅವರೇ, ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಇವತ್ತೊಂದು ಬಹಳ ದೊಡ್ಡ ಮಟ್ಟದ ನೀವೆಲ್ಲ ನಾವೆಲ್ಲ ಸೇರಿ ಸರ್ಕಾರ ಅಂಬೆ ಬುದ್ಧ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಅಧಿಕೃತವಾದ ಪ್ರಕಟಣೆಯನ್ನ ಹೊರಡಿಸಿದ ನಂತರ ಮಂಡ್ಯ ಜಿಲ್ಲೆಯ ಅಂಬೇಡ್ಕರ್ ಭವನದಲ್ಲಿ ಇಂತಹ ಒಂದು ಬುದ್ಧ ಜಯಂತಿ ಮತ್ತು ಜಿಲ್ಲಾ ಮಟ್ಟದ ಬೌದ್ಧ ಸಮ್ಮೇಳನವನ್ನ ಆಯೋಜನೆ ಮಾಡಿದ್ರೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳನ್ನ ತಿಳಿಸ್ತೀನಿ. ಬುದ್ಧನ ತತ್ವ ಆದರ್ಶಗಳು ಮಾನವನ ಸಂಕುಲೆಯಲ್ಲಿ, ಮಾನವ ಜೀವಿತದಲ್ಲಿ ಅತ್ಯವಶ್ಯಕವಾಗಿದೆ. ಸಹಬಾಳ್ವೆ, ಶಾಂತಿ, ಗೌರವಿಸೋದು, ಪ್ರೀತಿಸೋದು, ಭಾತೃತ್ವವನ್ನ ನೋಡೋದು, ನಾವೆಲ್ಲ ಒಂದೇ ಅನ್ನೋದು ಬುದ್ಧನ ಒಂದು ತತ್ವ. ಅಂಬೇಡ್ಕರ್ ಅವರು ಹಿಂದೂ ಧರ್ಮದಲ್ಲಿ ಹುಟ್ಟರು ಕೂಡ ಬೌದ್ಧ ಅನುಯಾಯಿಯಾಗಿ ತಮ್ಮ ದೇಹವನ್ನ ತ್ಯಜಿಸಿದ್ರು ಅಂತ ಹೇಳಿದ್ರೆ ಬೌದ್ಧರ ಆದರ್ಶಗಳು ಇವತ್ತು ಯಾವ ಮಟ್ಟದಲ್ಲಿ ಇದೆ ಅನ್ನೋದು ನಮ್ಮೆಲ್ಲ ಆಗ್ತದೆ. ಭಾರತದ ಸುತ್ತಮುತ್ತ ಇಪ್ಪತ್ತು ದೇಶಗಳಲ್ಲಿ ಬೌದ್ಧ ಧರ್ಮ ಬಹಳ ಬೃಹತ್ ಆಕಾರವಾಗಿ ಬೆಳೆದಿದೆ ಅಂತ ಹೇಳಿದ್ರೆ ಬೌದ್ಧನ ತತ್ವ ಆದರ್ಶಗಳು ನಮಗೆ ದಾರಿದೀಪ ಆಗ್ಬೇಕು. ಈ ಬೌದ್ಧ ಸಮ್ಮೇಳನ ಇಲ್ಲಿಗೆ ನಿಲ್ಲಬಾರ್ದು, ಇದು ಬಹಳ ದೊಡ್ಡ ಮಟ್ಟದಲ್ಲಿ ನಡಿಬೇಕು. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ಬೌದ್ಧ ಸಮ್ಮೇಳನವನ್ನ ನೀವು ಆಯೋಜನೆ ಮಾಡಿ, ನಿಮ್ಮ ಜೊತೆ ನಾನು ನಿಂತ್ಕೊಳ್ತೀನಿ. ಅದೇ ರೀತಿ ನನ್ನ ಕ್ಷೇತ್ರದ ಬಸರಾಳ್ನಲ್ಲಿ ಬಹಳ ಬೃಹತ್ ಆಕಾರವಾದ ಜಾಗ ಇದೆ. ನಿಮ್ಗೆ ಅಲ್ಲಿ ಹತ್ತು ಎಕರೆ ಜಾಗವನ್ನ ನಾನು ಕೊಡ್ತೀನಿ. ನೀವು ದಕ್ಷಿಣದಲ್ಲಿ ಗುಲ್ಬರ್ಗದಲ್ಲಿ ಏನಿದೆ ಆ ತರ ಬೌದ್ಧ ವಿಹಾರವನ್ನ ನೀವು ಮಾಡಿ, ಅದಕ್ಕೆ ಏನ್ ಬೇಕೋ ನಾನು, ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ಸರ್ಕಾರ ನಿಮ್ಮ ಜೊತೆಯಲ್ಲಿರುತ್ತೆ. ಮಂಡ್ಯ ಕಡೆ ಬೌದ್ಧ ಅನುಯಾಯಿಗಳು ತಿರುಗ ನೋಡೋ ತರ ನೀವೆಲ್ಲ ಮಾಡಿದ್ರೆ ನಾವು ನಿಮ್ ಜೊತೆ ಇರ್ತೀವಿ. ಇವತ್ತು ದೇಶ ಯಾವ ಮಟ್ಟದಲ್ಲಿದೆ ಅಂತ ನಾವು ನೋಡ್ತಾ ಇದೀವಿ. ಇಪ್ಪತ್ತಾರು ಹೆಣ ಇನ್ನೂ ಎತ್ತೇ ಇಲ್ಲ. ನಮ್ಮ ದೇಶ ಕಾಯೋ ಕಾವಲುಗಾರ ಚುನಾವಣೆ ಪ್ರಚಾರಕ್ಕೆ ಹೋಗ್ತಾರೆ, ನಗ್ತಾರೆ ಅಂತ ಹೇಳಿದ್ರೆ ಈ ದೇಶ ಎಲ್ಲಿದೆ ಅನ್ನೋದನ್ನ ನೀವು ನೋಡ್ಬೇಕು. ಒಬ್ಬ ಸಾವಿನ ಮನೆಯಲ್ಲಿ ನಗ್ತಾನೆ ಅಂತ ಹೇಳಿದ್ರೆ ಈತ ದೇಶವನ್ನ ಕಟ್ತಾನ, ಸೂಪರ್ ಪವರ್ ಕಂಟ್ರಿ ಮಾಡ್ತಾನೆ, ಇವನ ಮನಸ್ಥಿತಿ ಏನು, ಇವರ ಭಾವನೆ ಏನು ಅನ್ನೋದು ಬೌದ್ಧ ಅನುಯಾಯಿಗಳು ತಿಳ್ಕೋಬೇಕು. ಯಾವ ಮನೆಯಲ್ಲಿ ಸಾವಾದ್ರೂ ಈ ರೀತಿಯ ಆಡಂಬರ ಚುನಾವಣೆ ಹೆಚ್ಚಲ್ಲ, ಚುನಾವಣೆ ಬರುತ್ತೆ, ಚುನಾವಣೆ ಹೋಗುತ್ತೆ. ಆದ್ರೆ ಹೇಳಿ ನಿಜವಾದ ಭಾರತೀಯರು ನಾವು, ಭಾರತ ಭೂಮಿ ಶಾಂತಿ ಪ್ರಿಯರ ಭೂಮಿ ಅಂತೇಳಿ ಇಲ್ಲಿವರೆಗೂ ಈ ಕಾರ್ಯಕ್ರಮದ ಆಯೋಜನೆಗೆ ತೊಡಗಿಸಿಕೊಂಡಿರುವಂತ ಎಲ್ಲರಿಗೂ ಅನಂತ ಅನಂತ ವಂದನೆಗಳು, ನಮಸ್ಕಾರ, ಧನ್ಯವಾದ. ಜೈ ಭೀಮ್.